ಅಮ್ಮ, ನನಗೆ ಯಾಕೋ ಫಿಶ್ ತಿನ್ಬೇಕು ಅನ್ಸುತ್ತೆ. ಒಳ್ಳೆ ಮಂಗ್ಳೂರ್ ಸ್ಟೈಲು ಫಿಶ್ ಊಟ ಕರ್ಕೊಂಡು ಹೋಗಪ್ಪ.
ಇಲ್ಲೆಲ್ಲಮ್ಮ ಸಿಗುತ್ತೆ ಒಳ್ಳೆ ಮಂಗಳೂರು ಊಟ?
ಏ, ಯಾಕೆ ಸಿಗಲ್ಲ? ಇಲ್ಲೇ ನಮ್ಮ ಮನೆ ಹತ್ರನೇ ಒಳ್ಳೆ ಮಂಗಳೂರು ಸ್ಟೈಲ್ ಫುಡ್ ಇದೆ. ಸಕ್ಕತ್ತಾಗಿದೆ ಮಾತ್ರ ಹೋಟೆಲ್. ಒಂದ್ಸತಿ ಹೋಗಿ ಟೇಸ್ಟ್ ಮಾಡೋಣ.
ಹೋಗೋಣ.
ಸೊ ಫೈನಲಿ ಉಳ್ಳಾಳಲ್ಲಿರೋ ಮಂಗಳೂರು ಕಿಚನ್ಗೆ ಬಂದ್ವಿ. ಹೇಗಿದ್ರು ನಮ್ಮ ಮನೆ ಹತ್ರ ಇತ್ತು ಅಂತ, ಹಾಗೆ ನಮ್ಮ ಡ್ಯಾಡಿನೂ ಕೂಡ ಫುಡ್ ಟೇಸ್ಟ್ ಮಾಡೋಣ ಅಂತ ಕರ್ಕೊ ಬಂದ್ವಿ. ಎಂಟ್ರಾದ ಕೂಡಲೇ ಫುಲ್ ಕ್ರೌಡ್ ಇತ್ತು. ಹಾಗೆ ಎ ಸಿ ಸರ್ವಿಸ್ ಹಾಲಲ್ಲಿ ನೋಡೋಣ ಅಂದ್ರೆ ಅಲ್ಲೂ ತುಂಬಾ ಕ್ರೌಡ್ ಇತ್ತು. ಕೊನೆಗೆ ಒಂದ್ ಕಡೆ ಜಾಗ ಸಿಕ್ತು. ಸಿಕ್ತಿದ್ದಂಗೆ ನಾವು ಫಸ್ಟ್ ಆರ್ಡರ್ ಮಾಡಿದ್ದೆ ಫಿಶ್ ಮೀಲ್ಸ್ ಕಾಂಬೋ. ಬಾಳೆ ಎಲೆಯಲ್ಲಿ ಕೊಟ್ಟಿದ್ರು, ತುಂಬಾನೇ ರುಚಿಯಾಗಿತ್ತು. ಅದ್ರ ಜೊತೆಗೆ ನೀರ್ ದೋಸೆ, fish curry, M K special combo, prawns ghee roast, same ನಮ್ಮ ಮಂಗಳೂರು ಟೇಸ್ಟೇ ಇತ್ತು. ಆ್ಯಂಡ್ ಕ್ರ್ಯಾಬ್ ಸುಕ್ಕ, ಅಂಜಲ್ ತವಾ fry, mutton biryani, egg fried rice ಎಲ್ಲನೂ ತುಂಬಾನೇ ಚೆನ್ನಾಗಿತ್ತು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ಫುಡ್ನ. ನನ್ನ ತಮ್ಮ ಆ್ಯಂಡ್ ನಮ್ಮ ಮಮ್ಮಿ ಅಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಪರ್ಸ್ನಲಿ ಹೇಳೋದಾದ್ರೆ ಫುಡ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಬ್ಯಾಂಗ್ಳೂರಲ್ಲಿ ಇವ್ರದ್ದು ತ್ರೀ ಬ್ರಾಂಚಸ್ ಇದೆ, ವಿಜಯನಗರ್, ಉಳ್ಳಾಳ್ ಆ್ಯಂಡ್ ವಜ್ರಳ್ಳಿ. ಆ್ಯಂಡ್ ನಾನು ವಿಸಿಟ್ ಮಾಡಿದ್ದು ಉಳ್ಳಾಲ್ ಬ್ರಾಂಚ್ಗೆ. ಇವರ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. Thank you.